ಲೋ ಅಲಕಲ, ವಾತಾರಿಂದ ಎಲ್ಗೋಗಿದೆ ನೀನು? ಎಲ್ಗೋಗಿದ್ಲ? ಎಲ್ಗೋಗಿದೆ ಅಂತ ನಿನ್ ಕುಟಿ ಹೇಳ್ತಾರದು. ಓ, ಮಾತಾಡ್ತಿರೋದು ಕರಿತಿರೋದು ಕಿವಿ ಕೇಳಿಸ್ತಲ್ಲ ನಿನ್ಗೆ? ಎಲ್ಗೋಗಿದ್ಲ ನೀನು?
ಎಲ್ಗೋ ಹೋಗಿದೆ ಬಿಡವ, ನಿನ್ಗೆ ಯಾಕೆ?
ನನಗೆ ಯಾಕೆ ಅಂದ್ರೆ ನನಗೆಲ್ದ ನಿನ್ಯಾರು ಗೆಳೆಯ ನೀನು? ಇನ್ಯಾರು ಗೆಳೆಯೇ? ಓ, ಒಳ್ಳೆ ಚೆನ್ನಾಗತ್ತಿ ಕಳ್ಳ ನೀನುವೇ. ನೋಡು, ಒಳ್ಳೆ ಮಾತಲ್ಲ ಹೇಳ್ತಾವ್ನಿ. ಸುಮ್ಮನೆ ಬಾಯಿ ಮುಚ್ಕೊಂಡು ಅಚ್ಚುಕಟ್ಟಾಗಿ ಕೆಲಸ ಮಾಡ್ಕೊಂಡು ನಗ್ನಗಿತ ಇದ್ರೆ ಇರು, ಇಲ್ವಾ ಹೋಗು ಮಾವರಟ್ಟಿಲಿ ಹೋಗು. ಹೊಸ ದಿವಸ ಕಾಲ ಕಳ್ಕೊ ಬರೋಗು ಹೋಗಿ. ಮಂಕ್ನ ಕುತ್ಕತಿಯಲ್ಲ ಯಾವಾಗಲೂ ನೀನು. ನಿನ್ಗೆ ಎಲ್ಲ ಕೇಳಿ ಬಂದಿರೋದು ನಿನಗೆ. ಮಾಡ್ಬಾರ್ದು ಕೆಲಸಗಳು ಮಾಡ್ಕೊಬಿಡೋದು, ತಲಾಟೆ ಕೆಲಸಗಳು. ಈಗ ನಮ್ಮನ್ನ ಹಿಂಗೆ ತಲೆ ತಿನ್ಕೊ ಕುತ್ಕೊಳ್ಳೋದು ಹಿಂಗೆ ನಗ್ನಗಿತ ಇರ್ಬೇಕು ಮನೇಲಿ. ಯಾಕೆ ಹಂಗಿದ್ದಿ ಮಕನ್ ಗಂಟೆ ನೀನು? ಏನೋ ಕಳ್ಕೊಂಡ ನಂಗೆ ಯಾವಾಗ್ಲೂ. ಇವತ್ತು ನಿನ್ ತಮ್ಮ ಬರ್ತಾನೆ ಊರಿಂದ, ಗೊತ್ತು ತಾನೆ?
ಅವ್ವ, ನನ್ನ ಕಂಡ್ರೆ ನಿನ್ಗೆ ಇಷ್ಟ ಇಲ್ವಾ?
ಇಷ್ಟಿಲ್ದಾನೆ ನಿನ್ನ ಸಾಕಿ ಸಲುವಿ ಇಷ್ಟು ದೊಡ್ಡ ಮಾಡಿದಾನ. ಇಷ್ಟ ಇಲ್ಲ ಅಂದ್ರೆ ಹುಟ್ಟ ತಕ್ಷಣ ಮೆಟ್ರೆ ಮುಖನು.
ಮತ್ತು ಯಾಕವ ಹಿಂಗೆ ಅಂದಿಯೇ? ನೋಡು, ನಿನಗೆ ನಾನು ಇಷ್ಟ, ನನಗೆ ನೀನು ಇಷ್ಟ, ಹಂಗೆ ನನಗೆ ಪುಟ್ಟಿ ಕಂಡ್ರು ಇಷ್ಟನೇ. ಅವಳನ್ನ ಇಷ್ಟಪಟ್ಟು ಮದುವೆ ಮಾಡ್ಕೊಬಿಟ್ಟು ಈಗ ಬಸ್ರಿ ಹೆಂಗಸು ಅವಳನ್ನ ನಾನು ಈಗ ಕಣ್ಣೀರು ಹಾಕ್ಸಿದ್ರೆ ನಂಗೆ ಒಳ್ಳೇದದವ, ದೇವ್ರು ಒಳ್ಳೇದು ಮಾಡ್ದ. ಬೋವ, ಹೋಗ್ಬಿಟ್ಟು ಕರ್ಕೊಬರದ.
ತಲೆ ಕೆಟ್ಟೋಗಿದ್ದದ ನಾನು ಆಟ ಮಗ ನಿನಗೆ. ಏನು ಕೇಳಿ ಬಂದಿರೋದು ನಿನಗೆ? ಓ, ಹೆಂಗಾರ್ತ ನೋಡು. ಅಲಕಲ್ಲ, ಅವ್ರಿಗೂ ನಮಗೂ ಏನು ಸರಿಸಾಟಿ. ನಮ್ಮನೆ ಕೂಲಿ ಕೆಲಸ ಮಾಡಕ್ ಬರೋರ್ನ, ಕೂಲಿ ಕೆಲಸ ಮಾಡಕ್ಕೂ ಬರೋಕ್ಕೂ ಯೋಗ್ಯತೆ ಇಲ್ಲ ಮುಡಿಯೋಕೆ. ಅಂತರ್ ಮನೆಗೆ ಹೋಗಿ ನೀನು ಅವಳ ಪ್ರೀತಿ ಮಾಡಿ ಮದುವೆ ಬೇಕಾಗಿತ್ತಲ್ಲ ನೀನು. ನಾನು ಸತ್ತೋಗಿದ್ನ. ಎಲ್ಲಾರು ನೋಡಿ ಮಾಡೋಣಕಲ್ಲ ಮದುವೆ. ನಾನು ಕಂಡಿತಿಲ್ಲ, ನಾನು ಕೇಳಿತಿಲ್ಲ. ನಾನು ಒಳ್ಳೆ ಕಡೆ ಮದುವೆ ಮಾಡಬೇಕು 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 ಅಂತ ನಾನು ಹುಡುಕಿ ತಡಕೆ ಸಾಯ್ತಾ ಕುಂತೀವಿ. ಇವನು ಬಂದ್ರೆ ಕೇಳಿ ನೋಡು. ನೋಡ್ಲಾ, ಅವಳು ನಿನ್ನ ಪಾಲು ಸತ್ತೋದ್ಲು ಅಂತ ತಿಳ್ಕೊಬಿಡು. ಯಾವ ಕಾಲೇಜ್ ಕಡ್ದೋದ್ಲು ಅವತ್ತೇ ಮುಗ್ದೋಯ್ತು. ಸುಮ್ಮನೆ ಯಾಕಂಗಡಿಯ ನೀನು? ಹೋಗಿ ಒಂದುವರೆ ತಿಂಗಳಾಗದೆ ತಿರುಗಿ ನೋಡಿಲ್ಲ ಅವಳು. ಗಂಡ ಬೇಕು ಅನ್ನೋದಾಗಿದ್ರೆ ಅವಳೇ ಹುಡುಕ ಬರಳಪ್ಪ. ಎಲ್ಲ ಅವಳು ಬಂದಿರೋದು ಅವಳಿಗೂ ಬೇಕಾಗಿಲ್ಲ ಕಲ. ಬೇಕಾಗಿಲ್ದವತ್ತಿಗೆ ಅವಳಿರೋದು. ನೀನು ಬಾಯಿ ಮುಚ್ಕೊಂಡು ಸುಮ್ ಕೂತ್ಕೋ, ಮೇಲ್ ಬಿದ್ದೋದಿಲ್ಲ. ಓ, ಅವ್ರ ಅಕ್ಕನಟಿಯವರು ಶ್ರೀಮಂತ್ರತೆ ಕಲ, ಕೊಟ್ಬಿಟ್ಟು ಕಳಿಸ್ತಾರೆ ಸುಮ್ಕಿಲ್ಲ. ಹೊಸ ದಿವಸ ಬಿಗಿಯಾಗಿರ್ಲ ನೀನು. ಏನು ಬೇಕು ಚಿನ್ನ ಒಡವೆ ಅವರೇ ಕೊಡ್ತಾರೆ. ನಾನು ವಿಚಾರಿಸಿನಿ, ಅವ್ರ ಅಕ್ಕ ಒಳ್ಳೆ ಕಡೆ ಮದುವೆ ಆಗಿದ್ದಾಳಂತೆ, ಅವರು ಬೇಕಾದಂಗೆ ಬದುಕಾಡರಂತೆ. ಅದೇ ಕಲ ನಾವು ಹೆಣ್ಣು ನೋಡಕ್ಕೆ ಹೋಗಿತ್ತಿಲ್ವ ಅವ್ರ ಊರಿಗೆ? ಅಲ್ಲಿ ಬಂದು ಇಬ್ಬರ ಕೂತಿತ್ತಿಲ್ವ ಅವ್ರ ಮನೆಗೆ ಅಂತ ನಾವೇನು ಮದುವೆ ಆಗಿರೋದು? ನಿಮ್ಮ ಇವಳು ನಿಮ್ಮ ಪುಟ್ಟಿಯರಕ್ಕ. ಸುಮ್ಕಿರು, ಒಂಚೂರು ನಾವು ಬಿಗಿಯಾಗಿದ್ರೆ ಹೊಸ ಎಷ್ಟೋ ಇಷ್ಟೋ ಚಿನ್ನ ಚಿಗುರು ದುಡ್ಡು ಕಾಸು ಎಲ್ಲ ಕೊಡ್ತಾರೆ. ಇಲ್ಲಾಂದ್ರೆ ಸರ್ ಬಂದತ್ಲ ನಿನಗೆ.
ಅವ ಅವ್ರ ದುಡ್ಡಿಗೆ ಬೆಂಕಿ ಸುಮ್ ಕೂತ್ಕವ. ಅವ್ರ ದುಡ್ಡು ಕಟ್ಕೊಂಡು ನಮ್ಗೇನು, ನಮ್ಗೆ ಯಾವ ದುಡ್ಡು ಬೇಡ, ಏನು ಬೇಡ. ನಾನು ಪ್ರೀತಿಸಿರೋ ಹುಡುಗಿಗೆ ಮೋಸ ಮಾಡಕ್ಕೆ ನಾನು ರೆಡಿ ಇಲ್ಲ ಕಣವ. ನಿನ್ನ ಕಾಲು ಕಟ್ಕೊತೀನಿ ಬಾ, ಹೋಗಿ ಕರ್ಕೊ ಬಂದ್ಬಿಡದ. ಬಸ್ರಿ ಹೆಂಗ್ಸು ಕಣವ ಅವಳು. ಅಯ್ಯೋ ಅಪ್ಪೋ ಅಂತ ಕಣ್ಣೀರು ಹಾಕಿ ಸಾಪ್ ಹಾಕಿದ್ರೆ ನಮ್ಗೆ ತಟ್ಟಕ್ಕಿಲ್ವಾ ಬೋವ?
ಲವ್, ಇದೊಳ್ಳೆ ಸರಿ ಆಯ್ತು ನಿಂದು ಕಲ. ನಾನು ಹೇಳೋದೊಂದು ಕಲ ನಿನಗೆ ಬೇಕಲ? ಓ ಕರ್ಕ ಬರಲ್ಲ ಹೋಗಿ. ನಿನಗೆ ಬೇಕಾ ಬೇಡ ಅನ್ನಕ್ಕಿಲ್ಲ. ನನ್ನ ಮಗನ ಕಳ್ಕೊಳಕ್ ರೆಡಿ ಇಲ್ಲ. ಬೇಕಾದ್ರೆ ಹೋಗಿ ಕರ್ಕ ಬಂದು ಇಸ್ಕೋ. ನಾನು ಮಾತ್ರ ಅವಳ ಸೊಸೆ ಅಂತ ಮಕ ನೋಡಕ್ಕಿಲ್ಲ, ಅವ್ಳ ಕೈಲಿ ನೀರು ಇಸ್ಕೊಂಡು ಉಣಕ್ಕಿಲ್ಲ, ತಿಳ್ಕೊಬಿಡು.
ಅವ್ವ, ನೀನು ಬರ್ನಿಲ್ಲ ಅಂದ್ರೆ ಅವ್ರು ಕಳ್ಸಕ್ಕಿಲ್ಲ ಕಣವ. ನಾನು ನಾಳೆ ಹೋಗ್ಬಿಟ್ಟು ಬಂದೆ.
ಓಹೋ, ಅಲ್ಲೇ ಹೋಗ್ಬಿಟ್ಟೆ ಬಂದಿದ್ಯಪ್ಪ. ಎಲ್ಲ ಮುಗಿಸ್ಕೊಂಡು ನನ್ನ ತಕ್ಕ ಈಗ ಹೇಳಕ್ ಬಂದಿದ್ಯಾ?
ಅವ್ವ, ಹೋದೆ, ಯಾಕೋ ಜೀವ ತಡಿನಿಲ್ಲ, ಹೋಗಿ ನೋಡ್ಕೊಬರೋದಂತ ಹೋದೆ ಕಣವ. ಅವ ಅಮ್ಮರು ಒಳಿಕೆ ಬಿಡ್ನಿಲ್ಲ, ಅವಳು ಈಚೆಗೆ ಬರ್ನಿಲ್ಲ. ನನಗಂತೂ ಭಾಳ ಬೇಜಾರಾಗೋಯ್ತು. ಏನೋ ನಾನು ನಂಬ್ಕೊ ಬಂದವಳೆ ನಾನು. ಏನಾಗಿದ್ದವ? ಭಾಳ ಒಳ್ಳೆ ಹುಡುಗಿನೇ ಕಣವ ಅವಳೇನು ಕೆಟ್ಟ ಹುಡುಗಿ ಅಲ್ಲ. ನಿಂದು ಅಮ್ಮ ಕಣವ. ನಿನ್ನ ದುಡ್ಡು ದುರಾಸೆ ಬಿಟ್ಬಿಟ್ಟು ಅವಳ ಸೊಸೆ ಅಂತ ಸ್ವೀಕಾರ ಮಾಡವ.
ನೋಡ ಮಗ, ನಾನು ಹೇಳೋದು ಕೇಳು. ನನ್ನ ರಣಚಂಡಿ ಮಾಡಬೇಡ ನೀನು. ನಿನ್ಗೆ ಇಷ್ಟ ಆಯ್ತಾ? ಹೋಗಿದೆ ತಾನೇ, ಹಂಗೆ ಹೊಂಟೋಗು ನೀನು. ಹೊಂಟೋಗಪ್ಪ. ಹೊಲ್ತಾವು ಗುಡ್ಲಾಕೊಂಡಿದ್ರಲ್ಲ ಇರೋಗ್ರಲ್ಲ ಹಂಗೆ. ನನಗೆ ಅವೆಲ್ಲ ಇಷ್ಟ ಆಯ್ತಾ ನನಗೆ. ನಾನು ತರಕ್ ಬಂದಿದ್ದಲ್ಲ ಅವಳಿಗೆ, ತರಕ್ ಬಂದಿದ್ದ ಅವಳು ಎಲ್ಲೆಲ್ಲ ನಿಂತಿರಲ್ಲ, ಕರ್ಕಂದಿಗ ಸೊಸೆ ಅಂತ ಕುಣ್ಸ್ಕೊಂಡ್ರೆ ಊರಲ್ಲಿ ನನ್ನ ಗೌರವ ಏನಾಗಬೇಕು ಹೇಳ್ತಾ ಇದೆಯಲ್ಲ ನೀನು?
ಅವ, ನಿಂದು ಅಮ್ಮ ಹೆಂಗೆ ಅನ್ಬೇಡ ಕಣವ, ನನಗೋಸ್ಕರ ಒಪ್ಕವ.
ಯಾವನ್ಗೋಸ್ಕರನೂ ಒಪ್ಪಕ್ಕಿಲ್ಲ. ನನ್ನ ಮನೆ ಒಳಗೆ ಅವ್ಳು ಕಾಲು ಹಾಕೋದು ಬೇಡ. ಹೋಗ್ಬೇಕಾದ್ರೆ ಹೋಗಿ ಕರ್ಕ ಬಂದ್ಬಿಟ್ಟು ಒಂದು ಮೂಲೆಯಲ್ಲಿ ಯಾವ್ದಾರೆ ಮೂಲೆಯಲ್ಲಿ ಬಿದ್ದಿರ್ಲಿ, ಕರ್ಕ ಬರೋಗು. ನಾನು ಮಾತ್ರ ಅವಳ ಸೊಸೆ ಅಂತ ನಾನು ನೋಡಕ್ಕಿಲ್ಲ.
ಬಿಡವ, ಆಯಿತು, ಎಲ್ಲ ನಾಳೆ ಬರ. ಅವ್ವ, ಅಣ್ಣ.
ಮಗ ಚೆನ್ನಾಗಿದ್ಯಪ್ಪ?
ಹ್ಞೂ ಕಣವ. ಅಣ್ಣ ಹೆಂಗಿದ್ಯಾ? ಹ್ಞೂ, ಈಗ ಬಂದಪ್ಪ, ಚೆನ್ನಾಗಿದ್ಯಾ? ಹ್ಞೂ, ನಾನು ಚೆನ್ನಾಗಿದ್ದೀನಿ ಅಣ್ಣ. ನೀನು ಹೆಂಗಿದ್ದಿ? ಯಾಕೆ ಹಿಂಗೆ ಸಪ್ಕಿದ್ದಿ? ಓ, ಯಾಕೋ ತಲೆನೋವು. ಹ್ಞೂ ಸರಿ, ಊಟ ಇಕ್ಕಿಸ್ಕೊ, ಊಟ ಮಾಡು. ನಾನು ಸರಿ ತೋಟಕ್ಕೆ ಕೊಟ್ಟು ಬರ್ತೀನಿ.
ಅವ್ವ, ಯಾಕೆ ಅಣ್ಣ ಒಂಥರ ಅವನಲ್ಲ?
ಅಯ್ಯೋ ಬಿಡ್ಲ ಮಗ, ಅವನ ಕತೆ. ನೀನು ಹೆಂಗಿದ್ಯಪ್ಪ?
ಹ್ಞೂ, ಚೆನ್ನಾಗೇನಿ ಕಣವ.
ಅತ್ತೆ ಮಾವ ಅಜ್ಜಿ ತಾತ ಎಲ್ಲ ಹೆಂಗಿದಾರು?
ಎಲ್ಲರೂ ಚೆನ್ನಾಗವ್ರೆ ಕಣವ.
ಅಯ್ಯೋ ನನ್ನ ಮಗನೇ, ಎಷ್ಟು ದಿವಸ ಆಗಿತ್ಲ ಬಂದು, ಬರ್ಬೇಕು ಅಂತ ಜ್ಞಾನನೇ ಇಲ್ವ ನಿನಗೆ?
ಹಬ್ಬ ಹತ್ರ ಮಾಡ್ಕೊ ಬರೋದು ಅನ್ಕೊಂಡು ಸುಮ್ಮನಿದೆ ಕಣವ.
ಎಲ್ಲರೂ ಚೆನ್ನಾಗವ್ರಪ್ಪ?
ಹ್ಞೂ, ಎಲ್ಲರೂ ಚೆನ್ನಾಗವ್ರೆ. ಅಣ್ಣ ಯಾಕೆ ಹಿಂಗೆ ಸಪ್ಪಿದನು?
ಅಯ್ಯೋ ಏನಪ್ಪ ಹೇಳಿ, ಏನು ಹೇಳಿ, ಏನು ನನ್ನ ಹೊಟ್ಟೆ ಉರ್ಸಕ್ಕೆ ಅಂತಾನೆ ಊಟನಕ ಸುಮ್ಕಿರು.
ಹಂಗ್ತಾನೆ ಅದಕ್ಕೆ.
ಯಾವ ನಿಂಗೆ ಎಷ್ಟು ಸತಿ ಹೇಳಿದನು ಅದಕ್ಕೆ ಪತ್ಕೆ ಅಂತ ಅನ್ಬೇಡ ಅವಳನ್ನ ಅಂತ. ನಾನೇನು ತರಕ್ ಹೋಗಿದ್ದನಿಲ್ಲ ಅವಳನ್ನ, ತರಕ್ ಹೋಗಿದ್ನಾ? ಅದಕ್ಕೆ ಅಂತ ಇದೆಯಲ್ಲ ನೀನು? ಅವಳು ಯಾವುದೇ ಕಾರಣಕ್ಕೂ ನಾನು ಮನೆ ಒಳಗೆ ಸೇರ್ಸ್ಕೊಳಕ್ಕಿಲ್ಲ, ಅವಳನ್ನ ನಾನು ಸೊಸೆ ಅಂತ ಒಪ್ಕೊಳಕಿಲ್ಲ. ಇನ್ನೊಂದ್ಸತಿ ಅದಕ್ಕೆ ಪತ್ಕೆ ಅಂತ ಅನ್ಗಿನ್ಬಿಟ್ಟು ಹುಷಾರು.
ಆಯಿತು ಸುಮ್ಮನಿರವ, ಇನ್ನೇನು ಮಾಡೋಕ್ಕದದು? ಅಣ್ಣ ದುಡ್ಡು ದುಡ್ಕ್ಬಿಟ್ಟ, ಪ್ರೀತಿ ಸುಟ್ಟು ಮದುವೆ ಆಗವನೆ. ಅದನ್ನ ನೀನು ಒಪ್ಕೊ ಅಂತ ನಾನು ಎಷ್ಟು ಸತಿ ಹೇಳಿದ ನಿನಗೆ? ನಿನ್ನ ವಾಸದ ಬಂದಾಗಲೂ ಹೇಳ್ದಾಗ್ಲೂ ಹೇಳಿಲ್ವಾ? ಅಣ್ಣ ಯಾಕೆ ಹಿಂಗೆ ಸಪ್ಪಿದನು? ಎಲ್ಲಿದಾರ ಅದಕ್ಕೆ?
ಎಲ್ಲಿದ್ದಾಳೆ, ಎಲ್ಲಿ ಹಾಳು ಬಿದ್ದೋಗಿದ್ದಾಳೆ ಯಾರು ಗೊತ್ತು. ಬಾ ಊಟ ಮಾಡುವೆ, ಅವ್ರ ಸುದ್ದಿ ಯಾಕೆ?
ಯಾಕವ ಅವ ಸುಮ್ಮನಿರವ ನೀನು ಒಳ್ಳೆ. ಏ, ಇಬ್ರು ಗಂಡ ಹೆಂಡತಿ ಸಂಸಾರ ಚೆನ್ನಾಗತ್ತಾನೆ.
ಎಲ್ಲಿದ್ದಾಳು? ಅಲ್ಲೇ 1.5 ತಿಂಗಳಾಗದಕ್ಕೆಲ್ಲ ಹೋಗಿ ಅವಳು ಹೊಲ್ತಾವ ಇರ್ಲಿ ಅನ್ಬಿಟ್ಟು ಕರ್ಕ ಬಂದ್ಬಿಟ್ನಲ್ಲ. ಅದಕ್ಕೆ ಒಂದು ಹೊಲ ಕೊಟ್ಟಿದೆ, ಅಲ್ಲೇ ಗುಡ್ಸ್ಲಾಕೊಂಡು ಇರಿ ಅನ್ಬಿಟ್ಟು ಅಲ್ಲಿಂದನೂ ಜಗಳಾಡ್ಕೊಂಡು ಇವನು ಇಲ್ಲಿಗೆ ಬರೋಕಾದ. ನನ್ನ ಹೋಗಿ ಒಂದ್ಕ ಮಾತಾಡ್ಸ್ಕೊಂಡು ಯಾರು ಹೇಳಿದ್ರು ಏನು ಹೋಯ್ತಿಯಲ್ಲ ನೀನು ಅಂದ್ಬಿಟ್ಟು ಏನೋ ಜಗಳ ಆಡ್ಕೊಂಡು ಕರೆದು ಹೋದ್ಲಂತೆ. ಹೋದ್ರು ಹೋಯ್ತಾಳಕ್ ನಾವೇನು ಮಾಡಕ್ಕತ್ತದು, ಇಟ್ಕೊಳಕತ್ತದ ಹೋಗೋರ್ನ. ಮೊದ್ಲು ನನಗೆ ಅವ್ಳು ಕಂಡ್ರಾಯ್ತಿತ್ತಿಲ್ಲ, ಹೋದ್ರು ಅನ್ಕೊಂಡು ಸುಮ್ಮನೆ ನೀವು ನಿಮಗೆ.
ಓ ಯಾಕವ, ಏ ನೀನೊಂದು ಹೆಣ್ಣಾಗಿ ಇನ್ನೊಂದು ಹೆಣ್ಣಿಗೆ ಹಂಗೆಲ್ಲ ಶಿಕ್ಷೆ ಕೊಡ್ಬೋದಾ ನೀನು? ಏ ಹೋಗವ, ಒಳ್ಳೆ ಅದಕ್ಕೆ ಅಣ್ಣ ಅಷ್ಟೊಂದು ಬೇಜಾರಾಗಿದ್ದಾನ ಅಲ್ಲ. ಎಲ್ಲರೂ ಮಕ್ಕಳು ಕುಸಿಲಿ ನೀನು ಸಂತೋಷ ನೋಡಬೇಕು. ಒಳ್ಳೆ ಹಂಗಾಡ್ತಿದ್ದೀನಿ ನೋಡು.
ಏನ್ಲ ಏನ್ಲ ನೀನು ಹಂಗೆ ಕಲ್ತ್ಕಲ್ಲ ಅವನಿಗೆ ಅಣ್ಣಂಗೆ. ಹಾಂ ಕಲಿಬೇಕು ಕತ್ ನೀನು ಅವನಿಗೆ ಕಲ್ತ್ಕೋ, ನಮ್ಮ ಹೊಟ್ಟೆ ಉರ್ಸಕ್ಕೆ ಅನ್ಬಿಟ್ಟು.
ನಾನೇ ಕಂಕಲೇನೆ, ನೀನು ಯಾರು ತೋರ್ಸು ನಾನು ತಲೆ ತೆಗೆಸ್ಕೊಂಡು ತಾಲಿ ಕಟ್ಸ್ಕೊತೀನಿ.
ಅದು ಬಾಯಿ ಮುಚ್ಕೊಂಡು ನಡಿ, ಸುಮ್ಮನೆ ಇರೋದು ಕಲಿ ನೀನು. ಅವ್ನ ಸುದ್ದಿಗೆ ನೀನು ಯಾವ್ದಕ್ಕೂ ತಲೆ ಹಾಕ್ಬೇಡ ನೀನು.
ಏ ಒಳ್ಳೆ ಸರಿ ಬಿಡು.
ಮಗ ಈಗ ಬಂದಿದ್ದೀನಿ ನೀನು ತಲೆಗೆಡ್ಸ್ಕೊಬೇಡ, ಸುಮ್ಮನೆ ನಡ್ಲ ನೀನು ನಡ್ಲ.
ಆಡವ, ಅಣ್ಣ ಎಲ್ಲಿ ಬಂದ ನೋಡ್ತೀನಿ, ಎಲ್ಲಿದ್ದ ನೋಡ್ತೀನಿ ಆಡ ಅಣ್ಣನ.
ನೀನು ಬಂದ ತಕ್ಷಣ ಶುರು ಮಾಡ್ಕೋಬೇಡ, ಊಟ ಮಾಡಿ ನಡಿ ನೀನು, ನಡಿ ಊಟ ಮಾಡು ನೀನು. ನೀನು ಅವನ ಕಡೆಗೆ ನೀನು ನಿಂತ್ಕೊಬೇಡ ನೀನು.
ಓ ಏ ಸುಮ್ಕಿರವ ನೀನು. ತೂ, ಅಣ್ಣ ಬೇಜಾರಾಗಿರೋದು ನಂಗೆ ನೋಡೋಕ್ಕಾಗಿಲ್ಲ. ಯಾವಾಗ ಬಂದ್ರು ಅಷ್ಟು ಚೆನ್ನಾಗಿ ಮಾತಾಡ್ಕೊಂಡು ಕತ್ತಾಡ್ಕೊಂಡು ಕೂತ್ಕೊತಿದ್ದನು. ಮಕ್ಕೆ ಮಕ್ಕ ಕೊಟ್ಟೆ ಮಾತಾಡ್ತಿಲ್ಲ ಅಂದ್ರೆ ಅವ್ನಿಗೆ ಎಷ್ಟು ಮನ್ಸು ನೋವಾಗಿರ್ಬೋದು.
ಅವನಿಗೆ ನೋವು ಓದ್ಕೊಂಡಿಲ್ಲ ನೋಡ್ಲ, ಯಾರು ನೋವು ಮಾಡಕ್ ಹೋಗಿದಾರ ಅವನಿಗೆ?
ಆಯಿತು ಇರವ, ನೀನೇನು ಗಡಿಯ ನೀನು? ಅಪ್ಪ ಇರ ಸರಿ.
ಅಪ್ಪ ಇಲ್ಲ ಬಡ್ಡಿ ವಸೂಲಿಗೆ ಹೋಗದೆ.
ಅಲ್ಲ ಕಣವ, ದೇವ್ರು ನಮ್ಗೆ ಏನು ಕಮ್ಮಿ ಮಾಡಿದನು? ಅವ್ರ ಮನೆ ಕೊಡೋ ವರದಕ್ಷಿಣೆ ದುಡ್ಡಲ್ಲಿ ನಾವು ಬಾಳ್ಬೇಕಾ ಹೇಳ್ತೀಯಲ್ಲ ನೀನು?
ಓಹೋ ಹಂಗನ್ಬಿಟ್ಟು ಅದೇ ಅನ್ಬಿಟ್ಟು ಎಲ್ರಿಗೂ ತೋಡಿ ತೋಡಿ ಕೊಡಕತ್ತದ. ಏ ಅದ್ರ ಜೊತೆಗೆ ಹನಿ ಹನಿ ಕುಡಿದ್ರ ಅಳ್ಳ, ತೆನೆ ತೆನೆ ಕುಡಿದ್ರ ಬಳ್ಳ ನಂಗೆ ಹನಿ ಸೇರಿದ್ರೆ ಕಣಪ್ಪ. ಅವ್ರು ಇಷ್ಟು ಇವ್ರು ಇಷ್ಟು ಕೊಟ್ರೆ ಇನ್ನೂ ಬದುಕೋ ಜಾಸ್ತಿ ಆಗೋದು. ತಾಡು ನಾವು ದುಡ್ಡದೇ ಇಲ್ಲ ದುಳಿ ಹರ್ಸ್ಬಿಡೋದು ಅಂದ್ಬಿಟ್ಟು ಅವ್ರಿಗೆಲ್ಲ ದುಳಿ ಹರ್ಸ್ಬಿಟ್ಟು ಅವಳನ್ನ ನಾನೇ ಮದುವೆ ಮಾಡ್ಕೊಬರ್ಬೇಕಾಗಿತ್ತ, ಇರೋದ್ರನ್ನು ಖಾಲಿ ಮಾಡ್ಬೇಕಾಗಿತ್ತಲ್ಲ. ಏನೂ ಇಲ್ಲ, ನೀನು ಸುಮ್ಮನೆ ಅವನಿಗೆ ಒಪ್ಸು. ಎಲ್ಲಾರು ಹೆಣ್ಣು ನೋಡ್ತೇವೆ ನಾನು, ಯಾವ್ದಾರು ಒಂದು ಹೆಣ್ಣು ಸಟ್ಟಾದ್ರೆ ಮದುವೆ ಮಾಡ್ಬಿಟ್ಟು ಸುಮ್ಮನೆ ತಪ್ಕಿರು, ಮದುವೆ ಮಾಡ್ಕೊಂಡು ಅವು ಎಲ್ಲ ಕೇಳು ಅಂದ್ಬಿಟ್ಟು ಹೇಳು ನೀನು. ನೀನು ಅವ್ನ ಕಡೆಗೆ ನಿಂತ್ಕೊಬೇಡ ನೀನು ಮಾತಾಡ್ಕೊಂಡು.
ಅಲ್ಲ ಕಣವ, ನೀನೊಳೆ ಸರಿ ಬಿಡು. ನೀನೊಂದು ಹೆಣ್ಣಾಗಿ ಇನ್ನೊಂದು ಹೆಣ್ಣು ಜೀವನ ಹಾಳು ಮಾಡಿಯವ. ಸರಿ, ಮಕ್ಕಳು ಮರಿ.
ಏನೋ ಹಾಗೇನೋ ಬಸ್ರಿ ಆಗಿದ್ಲಂತೆ, 2 ತಿಂಗಳು ಬಸ್ರಿ ಹೋದಾಗ ಅದೇನು ಕತೆ ಮಾಡ್ಕೊಂಡಿದ್ದಾಳೋ ಏನೋ ಯಾರು ಗೊತ್ತು. ಅವನ ಕಂಡಿದ್ದಾವ್ ನಾವು, ಏನಾರು ಮಾಡ್ಕೊಳ್ಳಾಕು. ಅವಳನ್ನ ಮನೆಗೆ ಬರೋದೇ ಬೇಡ ಅಂತ ಅಂತಿರ್ಬೇಕಾರೆ ಅವಳು ಏನಾಗಿದ್ದಾಳೋ ಎಂತಾಗಿದ್ದಾಳೋ ಯಾರಿಗೆ ಬೇಕು ನಮಗೆ, ಯಾಕೆ ಬೇಕು? ನಾನು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳಕಿಲ್ಲ ಕಣ ಮಗ. ನಿನ್ಗಾದ್ರೂ ಅಷ್ಟೇ, ನನ್ನ ಮಾತು ಕೇಳಿದ್ರೆ ನಿನಗೆ ಸರಿ ಇಲ್ವಾ? ನಿಮ್ಮ ನಿಮ್ಮ ಇಷ್ಟ, ನೀವು ಹೆಂಗೆ ಬರ್ತದಂಗೆ ಮಾಡ್ಕೋಬೋದು, ಅದಕ್ಕೂ ನಾನು ತಲೆ ಹಾಕಕ್ಕಿಲ್ಲ ಅಷ್ಟೇ ಕಣಪ್ಪ, ಇನ್ನೇನು ಇಲ್ಲ.
ಅಯ್ಯೋ ಆಯಿತು ಬಿಡು, ಈಗ ಬಂದಿನಿ ಸುಮ್ಮನೆ ತಲೆ ತಿನ್ಬಿಡ.
ಸರಿ ಆಯಿತು, ಬಾ ಊಟ ಮಾಡ್ಬೇಕು, ಕೈ ತೊಗೊಂಡು.
ಇಲ್ಲಕ್ಕ ತಡಿಲಿ, ಅಣ್ಣನ ಕರ್ಕ ಬರ್ತೀನಿ, ಅವ್ನು ಊಟ ಮಾಡಿದಾನ?
ಊಟನೂ ಮಾಡಿಲ್ಲ ಏನೂ ಇಲ್ಲ, ಮಕನೂ ಮಾಡ್ಕೊಂಡು ಕೂತಿದ್ನಲ್ಲ ಇಷ್ಟ ಗಂಟುವೆ ಅಂತ ಊಟ ಮಾಡಿದ್ದ ನಾನು.
ಮತ್ತೆ ಇರು, ಹೋಗಿ ಕರ್ಕ ಬರ್ತೀನಿ, ಆಮೇಲೆ ಅಮ್ಮಾಯಿ ಊಟ ಮಾಡ್ತೀವಂತೆ.
ಹ್ಞೂ ಅಷ್ಟು ಮಾಡೋಗು, ಹೋಗಿ ಕರ್ಕೊಬರೋಗು.
ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ರಾ?
ನೋಡಿ ನಮ್ಮ ಅವನ ಒಳ್ಳೆ ವರದಕ್ಷಿಣೆ ದುಡ್ಡು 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 ಅಂತ ಸಾಯ್ತಾಳೆ. ಏನು ಮಾಡಿರಿ? ನಮ್ಮ ಅಣ್ಣ ಬೇರೆ ಪಾಪ ಪ್ರೀತಿಸ್ಬಿಟ್ಟಿದ್ದಾನಂತೆ, ಮದುವೆ ಆಗಿದ್ದಾನಂತೆ. ಏನೋ ಗಂಡು ಇರ್ತೀವಿ, ಜಗಳಾಡ್ಕೊಂಡು ದೂರ ಆಗಿದ್ದಾರಂತೆ. ಹೆಂಗಾರು ಮಾಡಿ ಪಾಪ ಒಂದು ಮಾಡಬೇಕು. ನನಗೆ ಹೊಟ್ಟೆ ಉರಿತದ. ನಮ್ಮ ಅಣ್ಣ ಯಾವಾಗಲೂ ಸಪ್ಕಿರ್ತಿತ್ತಿಲ್ಲ, ಖುಷಿ ಖುಷಿಯಾಗಿರೋನು. ಈಗ ನೋಡಿದ್ರೆ ಅಯ್ಯೋ ಅನಿಸ್ತದೆ. ಏನು ಮಾಡಿರಿ? ಈಗ ನೋಡ್ದೆ ಆದಷ್ಟು ಪ್ರಯತ್ನ ಪಡ್ತೀನಿ. ಇನ್ನು ತೋಟಕ್ಕೆ ಹೋಗಿದ್ದಾನಂತೆ, ಮಾತಾಡ್ತೀನಿ, ಏನೋ ಸಮಸ್ಯೆ ಕೇಳ್ಕೊತೀನಿ. ಸರಿ, ಮತ್ತೆ ಬರೋಣ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರು ಮತ್ತೆ ನಮಸ್ಕಾರ.